ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು samrudhi Vlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಹೋಮ್ ರೆಮಿಡಿ ಏನಂದರೆ, ಸ್ಕಿನ್ನು ಗ್ಲೋ ಆಗೋಗೋಸ್ಕರ ಇನ್ನೊಂದು ಹೋಮ್ ರೆಮಿಡಿ ತಿಳಿಸ್ತೀನಿ. ಇದನ್ನು ನೀವು ಡೈಲಿ ಮುಖಕ್ಕೆ ಹಚ್ಕೊಂಡು ಒಂದು ಐದು ನಿಮಿಷ ಬಿಟ್ಬಿಟ್ಟು ನಿಮ್ಮ ಮುಖ ತೊಳ್ಕೊತಾ ಇದ್ದರೆ ಡೈಲಿ ನೋಡ್ರಿ ನಿಮ್ಮ ಸ್ಕಿನ್ ಹೇಗೆ ಆಗ್ತದೆ ಅಂತಂದು ನೀವೇ ಹೇಳ್ತೀರಾ. ಇನ್ನು ಟ್ರೈ ಮಾಡಿ ನೋಡಿ. ಇದು ಮನೆಯಲ್ಲಿರೋ ವಸ್ತುಗಳಿಂದಲೇ ಇದು ಇದೇ ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದೆ. ಆ ಥರದ್ರದ್ದೇ ನಾನು ಇವಾಗ ಹೋಮ್ ರೆಮಿಡಿ ತೋರಿಸ್ತಾ ಇರೋದು. ಇವಾಗ ಏನು ಬೇಕಂದರೆ, ಫಸ್ಟು ಒಂದು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಚಿಟಿಕೆಯಷ್ಟು, ಅಂದರೆ ಒಂದು ಕಾಲು ಚಮಚದಷ್ಟು ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನ ಇಲ್ಲದೆ ಇದ್ದರೂ ಅಡುಗೆ ಅರಿಶಿನ ಹಾಕಿ, ಆದರೆ ಅದು ಪ್ಯೂರ್ ಅರಿಶಿನ ಇರಬೇಕು. ಒಂಥರ ಕೆಮಿಕಲ್ಲು ಪೌಡರು, ಅದೇನಂತೀರಪ್ಪ, ಬಣ್ಣ, ಆರ್ಟಿಫಿಷಿಯಲ್ ಬಣ್ಣನೂ ಆ್ಯಡ್ ಮಾಡ್ತಾರೆ ಒಂದೊಂದು ಬ್ರ್ಯಾಂಡಲ್ಲಿ. ನೋಡ್ಕೊಂಡು ಒಳ್ಳೆ ಬ್ರ್ಯಾಂಡಲ್ಲಿ ತೆಗೆದುಕೊಂಡು ನೀವು ಯೂಸ್ ಮಾಡ್ಕೋಬೋದು. ಅದು ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಟೀ ಚಮಚ ಟೀ ಚಮಚದಷ್ಟು ನಿಂಬೆ ರಸ ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ ಮಿಕ್ಸ್ ಮಾಡೋದಕ್ಕೆ ಎಷ್ಟು ಬೇಕು ಪೇಸ್ಟ್ ಆದಷ್ಟು ರಾ ಮಿಲ್ಕ್, ಅಂದರೆ ಹಸಿ ಹಾಲು. ಇಷ್ಟು ನಾಲ್ಕು ಪದಾರ್ಥಗಳಿದ್ದರೆ ಸಾಕು. ಅಂದರೆ ಕಡಲೆ ಹಿಟ್ಟು ಒಂದು ಟೀ ಸ್ಪೂನು, ಕಾಲು ಚಮಚದಷ್ಟು ಅರಿಶಿನ, ಆಮೇಲೆ ಒಂದು ಅರ್ಧ ಚಮಚದಷ್ಟು ನಿಂಬೆ ರಸ, ಆಮೇಲೆ ಅದಕ್ಕೆ ಆ್ಯಡ್ ಆಗುವಷ್ಟು ಮಿಲ್ಕ್, ಅಂದರೆ ಹಸಿ ಹಾಲು. ಇವನ್ನಷ್ಟು ಹಾಕಿಬಿಟ್ಟು ಪೇಸ್ಟ್ ಥರ ಹದ ಮಾಡ್ಕೊಂಬಿಟ್ಟು ನಿಮ್ಮ ಮುಖಕ್ಕೆ ಹಚ್ಕೊಂಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಟ್ಟು ನಿಮ್ಮ ಮುಖ ತೊಳ್ಕೊಬೋದು. ಹಿಂಗೆ ದಿನಾಲೂ ಯೂಸ್ ಮಾಡೋದ್ರಿಂದ ಇದರಿಂದ ಸೈಡ್ ಎಫೆಕ್ಟು ಆಗೋಲ್ಲ, ನಿಮ್ಮ ಸ್ಕಿನ್ನಲ್ಲಿ ಬದಲಾವಣೆ ಆಗುತ್ತೆ. ಆಮೇಲೆ ಹಾಲಲ್ಲಿ ಕ್ಲೆನ್ಸಿಂಗ್ ಇರುತ್ತೆ, ನಿಮ್ಮದು ಮುಖದಲ್ಲಿ ಡಸ್ಟ್ ಹೊರಟು ಹೋಗ್ತದೆ. ಆಮೇಲೆ ಆಯ್ಲಿ ಸ್ಕಿನ್ ಇದ್ದರೆ ಕಡಲೆ ಹಿಟ್ಟಿಂದನೂ ಕ್ಲೀನ್ ಆಗ್ತದೆ, ಆಯಿಲಿ ಇರೋದು ಹೊರಟೋಗ್ತದೆ, ಮೊಡವೆ ಸಹ ಕಡಿಮೆ ಆಗ್ತದೆ. ಆಮೇಲೆ ಅರಿಶಿಣದಿಂದ ನಿಮ್ಮ ಆ್ಯಂಟಿಬಯೋಟಿಕ್ ಪದಾರ್ಥ ಇರೋದ್ರಿಂದ ಅದರಲ್ಲಿರೋ ಬ್ಯಾಕ್ಟೀರಿಯಾಗಳು ಎಲ್ಲವನ್ನೂ ಸಾಯ್ಬಿಡ್ತದೆ. ಇದನ್ನ ಯೂಸ್ ಮಾಡಿ ನೋಡಿ. ನೀವು ಡೈಲಿ ಯೂಸ್ ಮಾಡೋದ್ರಿಂದ ಇದರಿಂದ ಏನು ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಇದನ್ನ ಯೂಸ್ ಮಾಡಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ ಸ್ಕಿನ್ನಲ್ಲಿ ಬದಲಾವಣೆ ಹೇಗಾಗ್ತದೆ ಅಂತಂದು. ಆಮೇಲೆ ಬ್ರೈಟ್ ಆಗ್ತದೆ, ಹೊಳಪಾಗ್ತದೆ, ಕಪ್ಪು ಕಲರ್ ಇದ್ರೂ ಹೋಗ್ತದೆ, ಮೊಡವೆಗಳು ಇದ್ದರೂ ಸಹ ಅವು ಸಹ ಕಡಿಮೆ ಕಡಿಮೆ ಆಗ್ತಾ ಬರ್ತದೆ. ಈ ಆಮೇಲೆ ಈ ವಿಡಿಯೋ ನಿಮಗೆ ಮುಕ್ತಾಯ ಮಾಡುತ್ತೆ. ಆಮೇಲೆ ನನ್ನ ವಿಡಿಯೋ ಇಷ್ಟ ಆದರೆ ಮರೆಯದೆ ಲೈಕ್ ಮಾಡಿ ಪ್ಲೀಸ್. ನಾನು ಯಾಕಂದರೆ ನಾನು ಇಷ್ಟೊಂದು ನಿಮಗೋಸ್ಕರ ನಾನು ಇಷ್ಟೊಂದು ಮಾಹಿತಿನ ಕೊಡ್ತಾ ಇದ್ದೀನಿ, ಇದು ನಿಮಗೆ ಉಪಯೋಗ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಶಾರ್ಟ್ ವಿಡಿಯೋಲ್ಲೇ ತೋರಿಸ್ತಾ ಇರೋದು ಯಾಕೆ ಗೊತ್ತಾ, ನಿಮ್ಗೆ ನಿಮ್ಮ ಸಮಯನೂ ಹಾಳಾಗಬಾರ್ದು. ನಾನು ಕೊಡೋ ಉಪಯೋಗ ನಿಮ್ಗೆ ಚಿಕ್ಕ ಸಮಯದಲ್ಲೇ ನೀವು ಯೂಸ್ ಮಾಡುವಂಥ, ಅದಕ್ಕೆ ಲಾಂಗಾಗಿ ನಾನು ಏನನ್ನೂ ಜಾಸ್ತಿ ಮಾತಾಡೋದಿಲ್ಲ, ಸಬ್ಜೆಕ್ಟ್ ಬಗ್ಗೆನೇ ಹೇಳೋದು. ಈ ವಿಷಯದೊಂದಿಗೆ ಮುಕ್ತಾಯ ಮಾಡ್ತಾ ಮತ್ತು ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.